ಲೋಕ ಕಲ್ಯಾಣಾರ್ಥವಾಗಿ ಕೊಂಡೆವೂರು ಶ್ರೀ ನಿತ್ಯಾನಂದ ಯೋಗಾಶ್ರಮ ಉಪ್ಪಳದಲ್ಲಿ ಇದೇ ಬರುವ ತಾರೀಕು ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಆದಿತ್ಯವಾರದಂದು ನಡೆಯಲಿರುವ ನವಗ್ರಹ ಪ್ರತಿಷ್ಠೆ ಹಾಗೂ ಅಷ್ಟೋತ್ತರ ಸಹಸ್ರ ನವಗ್ರಹ ಯಾಗ ಹಾಗೆ ಹದಿನೆಂಟನೇ ವರ್ಷದ ಅಖಂಡ ಭಜನಾ ಸಪ್ತಾಹದ ಪೂರ್ವ ತಯಾರಿಯು ಭರದಿಂದ ಸಾಗುತ್ತಿದೆ. ಪರಮಪೂಜ್ಯ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಗಳವರ ನೇತೃತ್ವದಲ್ಲಿ ಶ್ರೀ ಕ್ಷೇತ್ರ ಕಟೀಲಿನ ಅನುವಂಶಿಕ ಪ್ರಧಾನ ಅರ್ಚಕರಾದ ಬ್ರಹ್ಮಶ್ರೀ ಅನಂತ ಪದ್ಮನಾಭ ಅಸ್ರಣ್ಣನವರ ನಿರ್ದೇಶನದೊಂದಿಗೆ ಮತ್ತು ಕಮಲಾದೇವಿ ಪ್ರಸಾದ ಅಸ್ರಣ್ಣನವರ ಆಚಾರ್ಯತ್ವದಲ್ಲಿ ನಡೆಯಲಿರುವ ನವಗ್ರಹ ಪ್ರತಿಷ್ಠೆ ಹಾಗೂ ಅಷ್ಟೋತ್ತರ ಸಹಸ್ರ ನವಗ್ರಹ ಯಾಗದ ಪೂರ್ವ ತಯಾರಿಯು ಈಗಾಗಲೇ ನಡೆಯುತ್ತಿದ್ದು, ಊರ ಪರವೂರ ಭಕ್ತಾದಿಗಳು, ಸ್ವಯಂ ಸೇವಕರು ಈ ಕಾರ್ಯದಲ್ಲಿ ತೊಡಗಿದ್ದಾರೆ. ಹೆಚ್ಚು ಕಡಿಮೆ ಈಗಾಗಲೇ ಎಲ್ಲ ತಯಾರಿಯು ಪೂರ್ಣಗೊಂಡಿದ್ದು, ಮುಂದಿನ ಇಪ್ಪತ್ನಾಲ್ಕು ತಾರೀಕು ಭಾನುವಾರದಂದು ಕಾರ್ಯಕ್ರಮವು ಬಹಳ ವಿಜೃಂಭಣೆಯಿಂದ ನಡೆಯಲಿದೆ.
ಧ್ವನಿ ಮೀಡಿಯಾದ ಎಲ್ಲ ವೀಕ್ಷಕರಿಗೂ ಕೂಡ ಸ್ವಾಗತ. ನಾವಿವತ್ತು ನಿತ್ಯಾನಂದ ಯೋಗಾಶ್ರಮ ಕೊಂಡೆವೂರು ಉಪ್ಪಳ ಇಲ್ಲಿದ್ದೇವೆ. ನಿರಂತರವಾಗಿ ಯಾಗಗಳನ್ನ, ಲೋಕ ಉಪಯೋಗಿ ಯಜ್ಞಗಳನ್ನ ಮಾಡಿ ಬರುವಂತ ಲೋಕದ ಭಕ್ತಾಭಿಮಾನಿಗಳಿಗೆ ಎಲ್ಲ ರೀತಿಯ ಸುಖ ಸೌಖ್ಯಗಳನ್ನ ಕರುಣಿಸುವಂತ ಯಾಗ ಯಜ್ಞಾದಿಗಳು ನಡೀತಿರುವಂತ ಮಠ ನಮ್ಮ ಕೊಂಡೆವೂರು ಮಠ. ನಾಡಿದ್ದು ಇಪ್ಪತ್ತ ನಾಲ್ಕನೇ ತಾರೀಕಿನಂದು ಅಷ್ಟೋತ್ತರ ಸಹಸ್ರ ನವಗ್ರಹ ಯಾಗ ನಡೀಲಿಕ್ಕಿದೆ. ಈ ಯಾಗದ ಬಗ್ಗೆ, ಇದರ ಪೂರ್ವ ತಯಾರಿಯ ಬಗ್ಗೆ ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಸ್ವತಃ ಮುಂದೆ ಈ ಮಠದ ಯೋಗಾಶ್ರಮದ ಸ್ವಾಮೀಜಿಯವರೇ ಸಂಪೂರ್ಣವಾದಂಥ ಮಾಹಿತಿಯನ್ನು ನಮಗೆ ನೀಡಲಿಕ್ಕಿದ್ದಾರೆ. ಇಲ್ಲಿ ಯಾವ ರೀತಿಯಲ್ಲಿ ಈ ಕಾರ್ಯಕ್ರಮದ ಸಿದ್ಧತೆಗಳು ನಡೀತಿದೆ ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ಈ ಈ ಕಾರ್ಯಕ್ರಮದಲ್ಲಿ ನಿಮಗೆ ನಾವು ನೀಡ್ತಾ ಇದ್ದೇವೆ.
ಮುಂದಿನ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಅಷ್ಟೋತ್ತರ ಸಹಸ್ರ ನವಗ್ರಹ ಯಾಗ ನಡೆಯಲಿದೆ. ಒಂದು ವಾರದ ಅಖಂಡ ಭಜನಾ ಸಪ್ತಾಹವು ಆ ದಿವಸ ಸಾಯಂಕಾಲದಿಂದ ಆರಂಭವಾಗಿ ಮುಂದಿನ ಒಂದು ವಾರ ನಡೀಲಿಕ್ಕಿರ್ತದೆ. ಹಾಗೆ ನಕ್ಷತ್ರವನದಲ್ಲಿ ನವಗ್ರಹ ಪ್ರತಿಷ್ಠೆ ಮತ್ತು ಸಾಯಂಕಾಲ ದೀಪೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ನವಗ್ರಹ ಯಾಗವನ್ನು ದೊಡ್ಡ ಪ್ರಮಾಣದಲ್ಲಿ ಒಂಬತ್ತು ಕುಂಡಗಳಲ್ಲಿ ಐವತ್ತಕ್ಕಿಂತ ಹೆಚ್ಚು ಪುರೋಹಿತರು ಬಂದು ಭಾಗವಹಿಸ್ತಾರೆ. ಯಜ್ಞ ನಡೀತದೆ, ಭಕ್ತಾದಿಗಳೆಲ್ಲರೂ ಬಂದು ಭಾಗವಹಿಸಬೇಕು. ನಮ್ಮ ಜೀವನದ ಮೇಲೆ ಪ್ರಭಾವವನ್ನು ಪರಿಣಾಮವನ್ನು ಬೀರುವಂತಹ ನವ ನವಗ್ರಹರುಗಳ ಈ ರೀತಿಯ ಆರಾಧನೆಯಿಂದ ಗ್ರಹ ಸಂಬಂಧವಾಗಿರುವಂತಹ ದೋಷಗಳೆಲ್ಲ ಪರಿಹಾರವಾಗಿ ಒಳ್ಳೆಯ ಫಲವನ್ನು ಅನುಭವಿಸಲಿಕ್ಕಾಗಿ ಸಾಧ್ಯ ಉಂಟು. ಈ ನಿಟ್ಟಿನಲ್ಲಿ ಎಲ್ಲರಿಗೂ ಪ್ರಯೋಜನವಾಗಲಿ ಎಂಬಂಥ ಉದ್ದೇಶ ಇಟ್ಟುಕೊಂಡು ಜನಗಳ ಕ್ಷೇಮಕ್ಕಾಗಿ ಒಂಬತ್ತು ಗ್ರಹರಿಗೆ ಪ್ರತ್ಯೇಕ ಪ್ರತ್ಯೇಕ ಒಂಬತ್ತು ಕುಂಡಗಳಲ್ಲಿ ಸಾವಿರದ ಎಂಟು ಸಂಖ್ಯೆಯಲ್ಲಿ ಆಹುತಿಯನ್ನು ಸಮರ್ಪಿಸುವ ಮೂಲಕ ಈ ಯಾಗ ಸಂಪನ್ನಗೊಳ್ಳಲಿಕ್ಕಿದೆ. ಆ ದಿವಸ ಬೆಳಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನವರೆಗೆ ಯಾಗ ನಡೆಯುವಂಥದ್ದು. ಹಾಗಾಗಿ ಭಕ್ತ ಭಕ್ತಾದಿಗಳೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು ಅಂತ ನಾವು ಅಪೇಕ್ಷಿಸ್ತೇವೆ. ಒಂದಿನ ಮೊದಲು ವಾಸ್ತು ರಕ್ಷೋಘ್ನಾದಿ ಹೋಮಗಳೆಲ್ಲ ನಡೀಲಿಕ್ಕಿರ್ತದೆ. ಮತ್ತು ಆ ಇಪ್ಪತ್ತ ಮೂರನೇ ತಾರೀಕಿಗೆ ಸಾಯಂಕಾಲ ಮುಂದಿನ ದಿವಸ ನಡೆಯುವಂತಹ ಅನ್ನದಾನ ಸೇವೆಗಾಗಿ ಹೊರೆಕಾಣಿಕೆ ಸಮರ್ಪಣೆ ಮಾಡುವ ಕಾರ್ಯಕ್ರಮ ಇರ್ತದೆ. ಉಪ್ಪಳ ಪೇಟೆಯಿಂದ ಸಾಯಂಕಾಲ ನಾಲ್ಕುವರೆಗೆ ಹೊರಡುವಂಥದ್ದು. ನವಗ್ರಹ ವಿಗ್ರಹಗಳ ತಯಾರಿ ಆಗ್ತಾ ಇದೆ. ಅದರ ಇಲ್ಲಿಗೆ ತಲುಪಿಸುವಂತಹ ಮೆರವಣಿಗೆ ಮೂಲಕ ತಲುಪಿಸುವಂತಹ ಕಾರ್ಯವು ಹದಿನಾರು ಮತ್ತು ಹದಿನೇಳನೇ ತಾರೀಕು ನಡೆಯುತ್ತಿದೆ. ಉದ್ಯಾವರ ಮಾಡದಿಂದ ಹದಿನಾರನೇ ತಾರೀಕು ಸಾಯಂಕಾಲ ನಾಲ್ಕುವರೆಗೆ ವಾಹನದಲ್ಲಿ ಮೆರವಣಿಗೆಯಲ್ಲಿ ಹೊಸಂಗಡಿ ಅಯ್ಯಪ್ಪ ಕ್ಷೇತ್ರದಲ್ಲಿ ಬಂದು ಸೇರಲಿಕ್ಕಿದೆ. ಮಾರನೇ ದಿವಸ ಅಂದರೆ ಹದಿನೇಳನೇ ತಾರೀಕು ಬೆಳಗ್ಗೆ ಒಂಬತ್ತುವರೆಗೆ ಅಲ್ಲಿಂದ ಉಪ್ಪಳಕ್ಕೆ ತಂದು ಉಪ್ಪಳದಿಂದ ಮೆರವಣಿಗೆಯಲ್ಲಿ ಮಠಕ್ಕೆ ಅದನ್ನು ತಂದು ಒಪ್ಪಿಸುವಂತಹ ಕಾರ್ಯವು ನಡೀಲಿಕ್ಕೆ. ಆ ದಿವಸ ಯಾಗದ ವ್ಯವಸ್ಥೆಯಲ್ಲಿ ಬಳಸಿಕೊಳ್ಳುವಂತಹ ನವಧಾನ್ಯಗಳು, ಸಮಿಧೆಗಳು, ಹಾಗೆ ಯಜ್ಞಕ್ಕೆ ಉಪಯೋಗ ಆಗುವಂತಹ ಕಟ್ಟಿಗೆ, ಯಾಗಕ್ಕೆ ಸಮರ್ಪಿಸುವಂತಹ ತುಪ್ಪ ಇತ್ಯಾದಿಗಳ ಸಮರ್ಪಣೆ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಶುದ್ಧವಾದ ದ್ರವ್ಯವನ್ನು ಯಜ್ಞದಲ್ಲಿ ಬಳಸುವ ಕಾರಣ ಭಕ್ತಾದಿಗಳು ಸಮರ್ಪಿಸಲಿಕ್ಕೆ ಇಚ್ಛಿಸುವವರು ಸೇವಾ ರಶೀದಿ ಮೂಲಕ ಆ ಸೇವೆಯನ್ನು ಕೈಗೊಳ್ಳಬಹುದು. ಯಾಕೆಂದರೆ ನಾವು ಶುದ್ಧ ಸಾವಯವ ರೂಪದಲ್ಲಿ ರೀತಿಯಲ್ಲಿ ತಯಾರಿ ಮಾಡಿದಂತಹ ನವಧಾನ್ಯಗಳನ್ನು ಈಗಾಗಲೇ ನಾವು ಸಂಗ್ರಹಿಸಿಟ್ಟಿದ್ದೇವೆ. ಭಕ್ತಾದಿಗಳು ಅದಕ್ಕೆ ಸಮರ್ಪಣೆ ಮಾಡಲಿಕ್ಕಾಗಿ ಅದನ್ನೇ ಸಮರ್ಪಣೆ ಮಾಡಬಹುದು ವಿನಃ ಪೇಟೆಯಿಂದ ಅಂಗಡಿಯಿಂದ ತಂದಂತಹ ಯಾವುದೇ ಧಾನ್ಯವನ್ನು ನಾವು ಈ ಯಾಗಕ್ಕಾಗಿ ಸ್ವೀಕರಿಸುವುದಿಲ್ಲ. ತುಪ್ಪವೂ ಅಷ್ಟೇ, ದೇಶೀಯ ತಳಿಯ ಶುದ್ಧ ತುಪ್ಪವಾಗಬೇಕು ಎಂಬಂತಹ ಉದ್ದೇಶದಿಂದ ಈಗಾಗಲೇ ಗುಜರಾತಿನಿಂದ ತೊಂಬತ್ತು ಲೀಟರ್ನಷ್ಟು ತುಪ್ಪವನ್ನು ತಂದಿಟ್ಟಿದ್ದೇವೆ. ಭಕ್ತಾದಿಗಳು ನಿಮ್ಮ ಶಕ್ತಿಯಾನುಸಾರವಾಗಿ ಸಮರ್ಪಣೆ ಮಾಡಲಿಕ್ಕೆ ಇಚ್ಛಿಸುವವರು ಅದರಿಂದಲೂ ಸಮರ್ಪಣೆ ಮಾಡುವ ಸೇವೆಯನ್ನು ಆ ದಿವಸ ಬೆಳಗ್ಗೆ ನಡೀಲಿಕ್ಕಿದೆ. ಯಾಗದಲ್ಲಿ ಒಂಬತ್ತು ವಿಧದ ಸಮಿಧೆಗಳನ್ನು ಬಳಕೆ ಆಗಲಿಕ್ಕಿದೆ. ಅದರಲ್ಲಿ ಹತ್ತಿ, ಪಾಲಾಶ, ಕದಿರ, ಗರಿಕೆ, ಶಮಿ, ಹಾಗೆ ದರ್ಬೆ, ಮತ್ತು ಅಶ್ವತ್ಥ, ಉತ್ತರಣೆ ಮತ್ತು ಎಕ್ಕೆ, ಇಷ್ಟು ಸಮಿಧೆಗಳು ದೊಡ್ಡ ಸಂಖ್ಯೆಯಲ್ಲಿ ಬೇಕಾಗ್ತದೆ. ಭಕ್ತಾದಿಗಳು ಆ ಸಮಿಧಿಯನ್ನು ಇಲ್ಲಿಗೆ ಸಮರ್ಪಿಸುವುದಾದರೆ ಹೆಬ್ಬೆರಳು ದಪ್ಪದ ಮತ್ತು ಒಂಬತ್ತು ಇಂಚು ಉದ್ದದ ಸಮಿಧಿಯನ್ನು ತಯಾರು ಮಾಡಿ ಇಲ್ಲಿ ಅದೇ ಹದಿನೇಳನೇ ತಾರೀಕಿನ ದಿವಸ ಸಮರ್ಪಣೆ ಮಾಡಲು ಅವಕಾಶ ಇರ್ತದೆ. ದೊಡ್ಡದಾದಂತಹ ಕಾರ್ಯ, ಬಹಳಷ್ಟು ಭಕ್ತರು ಬರುವ ನಿರೀಕ್ಷೆ ಇದ್ದು ಆ ದಿವಸದ ವ್ಯವಸ್ಥೆಗಾಗಿ ಕಾರ್ಯಕರ್ತರಾಗಿ ಸೇವೆ ಮಾಡಲಿಕ್ಕೆ ಇಚ್ಛಿಸುವವರು ನಮ್ಮ ಇಲ್ಲಿ ಹೆಸರನ್ನು ಕೊಟ್ಟು ನಿಮ್ಮನ್ನೆಲ್ಲರನ್ನ ನಾವು ವ್ಯವಸ್ಥೆಗೆ ಜೋಡಿಸಿಕೊಳ್ಳಿಕ್ಕೂ ಇಚ್ಛಿಸಿದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರಾಗಿ ಬಂದು ಈ ಯಾಗದ ವ್ಯವಸ್ಥೆಯನ್ನು ಯಶಸ್ಸುಗೊಳಿಸಬೇಕು ಅಂತ ಈ ಮೂಲಕ ನಿಮ್ಮಲ್ಲಿ ಅಪೇಕ್ಷಿಸುತ್ತೇವೆ. ನಾವು ನಮ್ಮ ದೈನಂದಿನ ವ್ಯವಹಾರದಲ್ಲಿ ನಮ್ಮ ಶರೀರದ ಪೋಷಣೆಗಾಗಿ ನಾವು ಆಹಾರ ಸೇವಿಸ್ತೇವೆ. ಯಾವ ಆಹಾರ ಸೇವಿಸುವಾಗಲೂ ನಾವು ಒಳ್ಳೆಯ ಆಹಾರವನ್ನೇ ಸೇವಿಸಬೇಕು ಅಂತ ಒಳ್ಳೆ ಒಳ್ಳೆಯ ದ್ರವ್ಯಗಳನ್ನು ಬಳಸಿಕೊಂಡು ನಾವು ನಮಗೂ ನಮ್ಮ ಮನೆ ಮಂದಿಗೋಸ್ಕರ ನಾವು ಆಹಾರವನ್ನು ಪಾಚಕ ಮಾಡಿ ಮಾಡಿ ಅಡುಗೆ ಮಾಡ್ತೇವೆ. ಅದೇ ರೀತಿಯಲ್ಲಿ ನಾವು ದೇವರಿಗೆ ಕೊಡುವಾಗ ಶುದ್ಧ ದ್ರವ್ಯವನ್ನು ಕೊಡಬೇಕೆಂಬಂತಹದ್ದು ನಮಗೆಲ್ಲ ಅತ್ಯಂತ ಶ್ರದ್ಧೆಯನ್ನು ವೃದ್ಧಿ ಮಾಡುವ ವಿಷಯ. ದೇವರ ಅನುಗ್ರಹ ಆಗಬೇಕು, ದೇವತೆಗಳ ಅನುಗ್ರಹ ಆಗಬೇಕು ಅಂತಾದರೆ ಅವರನ್ನು ಪ್ರಸನ್ನಗೊಳಿಸಲಿಕ್ಕೆ ಮಾಡುವಂತಹ ಯಾಗದಲ್ಲಿ ಬಳಸುವಂತಹ ಎಲ್ಲ ಪ್ರತಿಯೊಂದು ದ್ರವ್ಯವೂ ಶುದ್ಧಿಯೊಂದಿಗೆ ಇರಬೇಕೆಂಬಂತಹ ಉದ್ದೇಶದಿಂದ ಇಲ್ಲೇ ನಾವು ಬೇಸಾಯ ಮಾಡಿ ಬೆಳೆದ ಭತ್ತವನ್ನು ಕುಟ್ಟಿ ಸಾವಯವ ರೀತಿಯಲ್ಲಿ ಬೆಳೆಸಿದಂತಹ ಭತ್ತವನ್ನು ಎಲ್ಲ ನಮ್ಮ ಊರವರೆಲ್ಲ ಸರಿ ಈಗ ಕಾಣ್ತಾ ಇದೆ, ಅವರೆಲ್ಲ ಸೇರಿಕೊಂಡು ಒನಕೆಯಲ್ಲಿ ಕುಟ್ಟಿ ಭತ್ತವನ್ನು ಅಕ್ಕಿ ಮಾಡ್ತಾ ಇದ್ದಾರೆ. ಸುಮಾರು ಎರಡೂವರೆ ಕ್ವಿಂಟಲ್ ಅಕ್ಕಿಯ ಅವಶ್ಯಕತೆ ಈ ಯಾಗಕ್ಕಿದೆ. ಒಂಬತ್ತು ವಿಧದ ಚರು ಅನ್ನವನ್ನ ಈ ಯಾಗಕ್ಕೋಸ್ಕರ ಬಳಸಲಿಕ್ಕಿದೆ. ಹಾಗಾಗಿ ಅದಕ್ಕಾಗಿ ಈ ಭತ್ತವನ್ನು ಕುಟ್ಟಿ ಅಕ್ಕಿ ಮಾಡ್ತಾ ಇದೆ. ಅದಲ್ಲದೆ ನವಧಾನ್ಯಗಳಿದೆ. ನವಧಾನ್ಯಗಳು ಸಾವಯವ ರೀತಿಯಲ್ಲಿ ಬೆಳೆದದ್ದು ನಾವು ಅರಸೀಕೆರೆಯಿಂದ ನಾವು ಅದಕ್ಕೆ ಬೇಕಾದ ಎಲ್ಲ ವಸ್ತುಗಳನ್ನು ನಾವು ತಂದಿದ್ದೇವೆ, ಎಲ್ಲ ಧಾನ್ಯಗಳನ್ನು ನಾವು ತಂದಿದ್ದೇವೆ. ತುಪ್ಪವನ್ನು ಗುಜರಾತ್ನಿಂದ ಗಿರಿದನದ ಶುದ್ಧ ತುಪ್ಪವನ್ನೇ ನಾವು ಅಲ್ಲಿಂದ ಸುಮಾರು ಸುಮಾರು ತೊಂಬತ್ತು ಲೀಟರ್ನಷ್ಟಾಗಬೇಕು ಅದನ್ನು ತಂದಿದ್ದೇವೆ.
ಅಂದ್ರೆ ಮ- ನಾಡಿದ್ದು ಯಾಗಕ್ಕೆ ಬರುವಂತವರು ಆ, ಭಕ್ತಾದಿಗಳೇನಿದ್ದಾರೆ ಅವರು ಸಂಪೂರ್ಣವಾಗಿ ಹೊರಗಿನಿಂದ ತರುವಂತಿಲ್ಲ, ಎಲ್ಲವೂ ಕೂಡ ಇಲ್ಲೇ ಇದೆ. ಸೇವಾ ರೀತಿಯಲ್ಲಿ ಶುಲ್ಕವನ್ನು ಕೊಟ್ಟು ಅದನ್ನು ಪಡಿಬಹುದು. ಮತ್ತೆ ನಾವಿಲ್ಲಿ ನೋಡುವುದಾದ್ರೆ ಹಳೆಯ ರೀತಿಯ ಪದ್ಧತಿಗಳನ್ನೇ ಉಪಯೋಗ ಮಾಡಿ ಈ ರೀತಿಯಲ್ಲಿ ಯಾಗಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳು ನಡೀತಾ ಇದೆ.
ಅಂದರೆ ಯಾಗದಲ್ಲಿ ಕೇವಲ ಹಣ ಮಾತ್ರ ಕೆಲಸ ಮಾಡುವುದಲ್ಲ, ಶರೀರವನ್ನು ಮನಸ್ಸನ್ನು ಉಪಯೋಗಿಸಿಕೊಂಡು ಶಾರೀರಿಕವಾದ ನೋಡಿ ಇಲ್ಲೆಲ್ಲ ನಮ್ಮ ಊರವರು ಎಲ್ಲ ಸೇರಿಕೊಂಡು ತಮ್ಮ ದೇಹವನ್ನು ಬಳಸಿಕೊಂಡು ಆ ನವಗ್ರಹರ ಸೇವೆಯನ್ನು ಮಾಡುವುದಾಗಿ ನಾವು ಕಾಣ್ತೇವೆ. ಹಾಗಾಗಿ ಅವರೆಲ್ಲ ಸಂತೋಷದಿಂದ ಭಾಗವಹಿಸ್ತಾರೆ ಮಾತ್ರವಲ್ಲ, ನಮ್ಮ ಭಾರತೀಯ ಹಳೆಯತನ ಪುನಃ ಪ್ರಕಟಗೊಳ್ಳಲು ಇದೊಂದು ಅವಕಾಶವಾಗ್ತದೆ. ಹಾಗಾಗಿ ನಮ್ಮ ಸಂಸ್ಕೃತಿಯ ಪುನರುತ್ಥಾನದ ಜೊತೆಗೆ ಪುರಾತ ಪುರಾತನತ್ವವನ್ನು ಉಳಿಸಿಕೊಳ್ಳುವಂತಹ ಕೆಲಸವನ್ನು ನಾವು ಈ ಕಾರ್ಯದಲ್ಲಿ ಮಾಡಿಕೊಳ್ಳಲಿಕ್ಕೆ ಅವಕಾಶ ಇದೆ ಅಂತ.